Hi friends, welcome to my channel ಸಾಮಾನ್ಯ ಜ್ಞಾನ. ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳು ಮತ್ತು ಅವುಗಳ ವಿಶೇಷತೆಗಳನ್ನು ತಿಳಿಯೋಣ ಬನ್ನಿ. 2026ರ ಮಾಹಿತಿಯಂತೆ ಕರ್ನಾಟಕದಲ್ಲಿ ಒಟ್ಟು 31 ಜಿಲ್ಲೆಗಳಿವೆ. ಆಡಳಿತಾತ್ಮಕವಾಗಿ ಇವುಗಳನ್ನು ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ ಎಂಬ ನಾಲ್ಕು ವಿಭಾಗಗಳಾಗಿ ಹಂಚಲಾಗಿದೆ. ಕರ್ನಾಟಕದ ಜಿಲ್ಲೆಗಳು ಮತ್ತು ಅವುಗಳ ಪ್ರಮುಖ ವಿಶೇಷತೆಗಳು ಇಲ್ಲಿವೆ. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಬೆಂಗಳೂರು ನಗರ. ಬೆಂಗಳೂರು ನಗರವು Silicon City, IT city, IT hub ಮತ್ತು ಉದ್ಯಾನ ನಗರಿ ಎಂದೇ ಪ್ರಸಿದ್ಧಿಯಾಗಿದೆ. ಎರಡನೆಯದಾಗಿ ಮೈಸೂರು ಜಿಲ್ಲೆಯು ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರಿ ಮತ್ತು ಸ್ಯಾಂಡಲ್ವುಡ್ ಸಿಟಿ ಎಂದೇ ಪ್ರಸಿದ್ಧಿಯಾಗಿದೆ. ಕರ್ನಾಟಕ ರಾಜ್ಯದಲ್ಲೇ ಅತಿ ದೊಡ್ಡ ಜಿಲ್ಲೆಯಾಗಿ ಬೆಳಗಾವಿ ಜಿಲ್ಲೆಯು ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಜಿಲ್ಲೆ ಮತ್ತು ಕುಂದಾನಗರಿ ಎಂದೇ ಪ್ರಸಿದ್ಧಿಯಾಗಿದೆ. ಚಿಕ್ಕಮಗಳೂರು ಕಾಫಿನಾಡು. ನಾಲ್ಕನೆಯದಾಗಿ ವಿಜಯನಗರ, ಕರ್ನಾಟಕದ 31ನೇ ಜಿಲ್ಲೆ ಮತ್ತು ಹಂಪಿ ಇಲ್ಲಿದೆ. ಕೊಡಗು ಜಿಲ್ಲೆ. ಕೊಡಗು ಜಿಲ್ಲೆಯು ಮಂಜಿನ ನಗರಿ ಮತ್ತು ಕರ್ನಾಟಕದ ಕಾಶ್ಮೀರವೆಂದೇ ಖ್ಯಾತಿ ಪಡೆದಿದೆ. ದಕ್ಷಿಣ ಕನ್ನಡ ಬ್ಯಾಂಕುಗಳ ತೊಟ್ಟಿಲು ಮತ್ತು ಬಂದರು ನಗರಿ. ಉತ್ತರ ಕನ್ನಡ ಜಲಪಾತಗಳ ತವರೂರು. ವಿಜಯಪುರ ಕರ್ನಾಟಕದ ಪಂಜಾಬ್ ಮತ್ತು ಗೋಲ್ಗುಂಬಜ್ಗೆ ಪ್ರಸಿದ್ಧ. ಮಂಡ್ಯ ಸಕ್ಕರೆ ನಾಡು. ದಾವಣಗೆರೆ ಬೆಣ್ಣೆ ದೋಸೆಗೆ ಪ್ರಸಿದ್ಧ ಮತ್ತು ಬೆಣ್ಣೆ ನಗರಿ. ಕೋಲಾರ ಚಿನ್ನದ ನಾಡು ಮತ್ತು ಏಷ್ಯಾದ ಎರಡನೆಯ ದೊಡ್ಡ ಟೊಮೆಟೊ ಮಾರುಕಟ್ಟೆ. ರಾಯಚೂರು ಶಕ್ತಿನಗರ ಮತ್ತು ಬಿಸಿಲ ನಾಡು ಎಂದೇ ಖ್ಯಾತಿ ಪಡೆದಿದೆ. ಚಿತ್ರದುರ್ಗ ಕೋಟೆಗಳ ನಾಡು. ತುಮಕೂರು ಜಿಲ್ಲೆ ಕಲ್ಪತರು ನಾಡು ಹಾಗೂ ತೆಂಗಿನ ಬೆಳೆಗೆ ಪ್ರಸಿದ್ಧಿಯಾಗಿದೆ. ರಾಮನಗರ ರೇಷ್ಮೆ ನಗರಿ ಎಂದೇ ಪ್ರಸಿದ್ಧಿಯಾಗಿದೆ. ಶಿವಮೊಗ್ಗ ಮಲೆನಾಡಿನ ಹೆಬ್ಬಾಗಿಲು. ಕಲಬುರ್ಗಿ ತೊಗರಿ ಕಣಜ. ಬೀದರ್ ಕರ್ನಾಟಕದ ಕಿರೀಟ ಮತ್ತು ಬಿದ್ರಿ ಕಲೆಗೆ ಪ್ರಸಿದ್ಧ. ಹಾವೇರಿ ಏಲಕ್ಕಿ ನಗರಿ.
ಧಾರವಾಡ ವಿದ್ಯಾಕಾಶಿ ಮತ್ತು ಪೇಡಾನಗರಿ. ಬಾಗಲಕೋಟೆಯು ಕರದಂಟು ನಗರಿ ಎಂದೇ ಪ್ರಸಿದ್ಧಿಯಾಗಿದೆ ಹಾಗೂ ಅಮೀನ್ಗಢ ಎಂದು ಕೂಡ ಕರೆಯುತ್ತಾರೆ. ಗದಗ ಜಿಲ್ಲೆಯು ಮುದ್ರಣಾಕಾಶಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಯಾದಗಿರಿ ಜಿಲ್ಲೆಯು ಗಿರಿಗಳ ನಾಡು ಎಂದೇ ಪ್ರಸಿದ್ಧಿಯಾಗಿದೆ. ಉಡುಪಿ ಜಿಲ್ಲೆಯು ಪರಶುರಾಮ ಸೃಷ್ಟಿ ಹಾಗೂ ಕೃಷ್ಣಾನಗರಿ ಎಂದೇ ಪ್ರಸಿದ್ಧಿಯಾಗಿದೆ. ಬಳ್ಳಾರಿ ಜಿಲ್ಲೆಯು ಗಣಿಗಳ ನಾಡು. ಬೆಂಗಳೂರು ಗ್ರಾಮಾಂತರ ಕೃಷಿ ಮತ್ತು ತೋಟಗಾರಿಕೆಗೆ ಪ್ರಸಿದ್ಧಿ. ಚಾಮರಾಜನಗರ ವನ್ಯಜೀವಿಗಳು ಮತ್ತು ಪ್ರಕೃತಿ ತಾಣಗಳಿಗೆ ಪ್ರಸಿದ್ಧಿ. ಚಿಕ್ಕಬಳ್ಳಾಪುರ ಐತಿಹಾಸಿಕ ಮಹತ್ವ ಮತ್ತು ಕೃಷಿ ಉತ್ಪನ್ನಗಳಿಗೆ ವಿಶ್ವದಾದ್ಯಂತ ಪ್ರಸಿದ್ಧಿಯಾಗಿದೆ. ಹಾಸನ ಜಿಲ್ಲೆಯು ಐತಿಹಾಸಿಕ ದೇವಾಲಯಗಳು, ಅದ್ಭುತ ಶಿಲ್ಪಕಲೆ ಮತ್ತು ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಹಾಸನವನ್ನು ಹೊಯ್ಸಳ ವಾಸ್ತುಶಿಲ್ಪದ ಹೆಬ್ಬಾಗಿಲು ಎಂದು ಕೂಡ ಕರೆಯಲಾಗುತ್ತದೆ. ಕೊಪ್ಪಳ ಜಿಲ್ಲೆಯು ಕಿನ್ನಾಳ ಕಲೆ, ಮರದ ಆಟಿಕೆಗಳು, ಐತಿಹಾಸಿಕ ಜೈನ ಮತ್ತು ಹಿಂದೂ ಧರ್ಮದ ದೇವಾಲಯಗಳು, ಕೋಟೆಗಳು, ಇತಿಹಾಸ, ವಾಸ್ತುಶಿಲ್ಪ ಮತ್ತು ಕರಕುಶಲತೆಗೆ ಹೆಸರುವಾಸಿಯಾಗಿದೆ. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ತಪ್ಪಾದಲ್ಲಿ ಕಮೆಂಟ್ ಮಾಡಿ, ಇನ್ಫಾರ್ಮೇಷನ್ ಇಷ್ಟ ಆದರೆ ಶೇರ್ ಮಾಡಿ. ಈ ಥರ ಮಾಹಿತಿ ಇನ್ನೂ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.